ದಾಂಡೇಲಿಯ ತಾಲೂಕು ಆಡಳಿತ ಸೌಧದಲ್ಲಿ ಗಣರಾಜ್ಯೋತ್ಸವ ಮತ್ತು ಅಂಬೇಡ್ಕರ್ ಮೂರ್ತಿ ಮೆರವಣಿಗೆಯ ಕುರಿತಂತೆ ಪೂರ್ವಭಾವಿ ಸಭೆ. ಗಣರಾಜ್ಯೋತ್ಸವ ಆಚರಣೆಯ ಕುರಿತಂತೆ ಹಾಗೂ ನಗರಸಭೆಯ ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡಲಿರುವ ಅಂಬೇಡ್ಕರ್ ಮೂರ್ತಿಯನ್ನು ದಾಂಡೇಲಿ ನಗರಕ್ಕೆ ಮೆರವಣಿಗೆಯ ಮೂಲಕ ತರುವುದರ ಬಗ್ಗೆ ಪೂರ್ವಭಾವಿ ಸಭೆಯು ಇಂದು ಬುಧವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆಗೆ ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ತಾಲೂಕು ಆಡಳಿತ ಸೌಧದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಸಭೆಯಲ್ಲಿ ಎಂದಿನಂತೆ ಈ ವರ್ಷವೂ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸುವ ಬಗ್ಗೆ ನಿರ್ಣಯಿಸಲಾಯಿತು. ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಗಣರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಭಾಗವಹಿಸಬೇಕು. ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಸಕ್ರಿಯರಾಗಿ ಭಾಗವಹಿಸಬೇಕೆಂದು ನಿರ್ಧರಿಸಲಾಯಿತು. ಗಣರಾಜ್ಯೋತ್ಸವದ ದಿನದಂದು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವ ಬಗ್ಗೆ ಚರ್ಚೆ ನಡೆಯಿತು. ಆ ನಂತರ ನಗರಸಭೆ ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡಲಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ನಗರಕ್ಕೆ ಅದ್ದೂರಿ ಮೆರವಣಿಗೆಯ ಮೂಲಕ ತರುವ ನಿಟ್ಟಿನಲ್ಲಿ ಚರ್ಚೆ ನಡೆಸಲಾಯಿತು. ಅಂಬೇಡ್ಕರ್ ಅವರ ಮೂರ್ತಿಯನ್ನು ಜನವರಿ ಇಪ್ಪತ್ತಾರರ ಬದಲಿಗೆ ಪ್ರತ್ಯೇಕ ದಿನದಂದು ನಗರಕ್ಕೆ ತರುವ ಬಗ್ಗೆ ಚರ್ಚಿಸಿ, ಈ ಬಗ್ಗೆ ಶಾಸಕರೊಂದಿಗೆ ಚರ್ಚೆ ನಡೆಸಿ ದಿನಾಂಕವನ್ನು ನಿಗದಿಪಡಿಸುವುದಾಗಿ ಸಭೆಯಲ್ಲಿ ನಿರ್ಣಯಿಸಲಾಯಿತು. ಸಭೆಯಲ್ಲಿ ದಾಂಡೇಲಿ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಶಾಹಿದಾ ಪಠಾಣ್, ಪೌರಾಯುಕ್ತರಾದ R S Pawar, C P I Bhimanna M Suri, ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷ ಸರಸ್ವತಿ ರಜಪೂತ್, ನಿಕಟಪೂರ್ವ ಉಪಾಧ್ಯಕ್ಷರಾದ ಸಂಜಯ್ ನಂದೇಳ್ಕರ್, ಪಿಎಸ್ಐ ಐಆರ್ ಗಡ್ಡೇಕರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿಎನ್ ವಾಸ್ರೆ, ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ಅಧ್ಯಕ್ಷರಾದ ರಾಜಶೇಖರ ಎಚ್, ಗ್ರೀನ್ ಇಂಡಿಯಾ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಬಿಪಿ ಮಹೇಂದ್ರ ಕುಮಾರ್, ಹಿರಿಯ ಪತ್ರಕರ್ತ ಯುಎಸ್ ಪಾಟೀಲ್, ನಗರಸಭೆಯ ಸದಸ್ಯರು, ದಲಿತ ಪರ ಹಾಗೂ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಸದಸ್ಯರು, ಶಾಲಾ ಕಾಲೇಜುಗಳ ಮುಖ್ಯಸ್ಥರು, ಶಿಕ್ಷಕರು, ಎಆರ್ಟಿಒ ಕಚೇರಿ, ಅರಣ್ಯ ಇಲಾಖೆ, ಹೆಸ್ಕಾಂ ಇಲಾಖೆ ಸೇರಿದಂತೆ ತಾಲೂಕು ಆಡಳಿತ ಸೌಧ ಮತ್ತು ನಗರಸಭೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಎರಡನೇ ವಿಚಾರ, ಸಾಹೇಬರಿಗೆ ನಾವು ಭೇಟಿ ಆದ ನಂತರ ನಾವು ಎಲ್ಲ ಚರ್ಚೆ ಮಾಡಿಕೊಂಡು ದಿನಾಂಕ ನಿಗದಿ ಮಾಡಿ ಅಂತ ಮಾತನ್ನ ನಮಗೆ ಹೇಳಿದ್ರು. ಹಾಗಾಗಿ ನಾವು ತಮ್ಮ ಒಂದು ಸಂಪರ್ಕ ಕೂಡ ನಾವು ತಮ್ಮ ಸಂಪರ್ಕದಲ್ಲಿ ಇದ್ದೇವೆ, ತಮ್ಮೊಂದಿಗೆ ನಿರಂತರವಾಗಿ ಮಾತಾಡ್ತಾ ಇದ್ದೇವೆ. ಒಂದು ಎರಡನೇ ವಿಚಾರ, ಈಗ ದಿನಾಂಕ ಇಪ್ಪತ್ತಾರು ನಿಗದಿಯಾಗಿದೆ, ಈಗ ನಮ್ಗೆ ತಿಳಿತಾ ಇದೆ. ಸಮಿತಿಯವರು ಹಿಂದಿನ ದಿವಸ ನಾವೆಲ್ಲರೂ ಕೂಡ ಎಲ್ಲ ದಾಂಡೇಲಿಯ ಪ್ರತಿಯೊಬ್ಬರು ದಲಿತ ಸಂಘರ್ಷ ಸಮಿತಿಯವರಾಗಿರ್ಬೋದು, ಎಲ್ಲ ಸಂಘಟನೆ ದಾಂಡೇಲಿಯ ಮುಖಂಡರಾಗಿರ್ಬೋದು, ಎಲ್ಲರೂ ಚರ್ಚೆಯಲ್ಲಿ ಪಾಲ್ಗೊಂಡಿದ್ರು ನಿನ್ನೆ. ಹಾಗಾಗಿ ಇಪ್ಪತ್ತಾರು ನಾವು ಗಣರಾಜ್ಯೋತ್ಸವವನ್ನು ನಾವು ಸಂಭ್ರಮದಿಂದ ಆಚಾರ ಮಾಡ್ ಆಚರಣೆ ಮಾಡ್ತಾ ಇರ್ತೇವೆ. ಅಲ್ಲಿ ಒಂದು ಕೆಲಸಗಳಲ್ಲಿ ನಾವು ಎಲ್ಲ ಅಲ್ಲಿ ಆ, ಅಲ್ಲಿ ನಾವು ನಿರತರಾಗಿರೋದ್ರಿಂದ ಈ ಒಂದು ಕಾರ್ಯಕ್ರಮ ಬಹುಶಃ ಇಪ್ಪತ್ತಾರನೇ ತಾರೀಕಿಗೆ ನಾವು ಅಲ್ಲಿ ಇಲ್ಲಿ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಏನೋ, ಬೇರೆ ಒಂದು ದಿನಾಂಕ ನಮಗೆ ಕೊಟ್ಟರೆ ಬಹಳ ಆ, ಚೆನ್ನಾಗಿರುತ್ತೆ ಅನ್ನೋ ಒಂದು ಅಭಿಪ್ರಾಯವನ್ನ ಎಲ್ಲರೂ ತಮ್ಮ ಒಮ್ಮತ ಅಭಿಪ್ರಾಯವನ್ನ ನೀಡಿದ್ದಾರೆ ಸರ್. ಹಾಗಾಗಿ ಇದರ ಬಗ್ಗೆ ಒಂದು ತಾವು ದಿನಾಂಕವನ್ನ ಫಿಕ್ಸ್ ಮಾಡಬೇಕು. ಒಂದು ಅನಂತರ ತಾವು ಮೂರ್ತಿಯನ್ನ ತರ್ತಾ ಇದ್ದೀರಿ, ಅದನ್ನ ಯಾವ ಒಂದು ದಾಂಡೇಲಿ ನಗರಕ್ಕೆ ತಂದ ನಂತರ ಅದು ಪಾಯಿಂಟ್ ಒಂದು ಪಾಯಿಂಟ್ ಅನ್ನು ನಿರ್ಣಯ ಮಾಡಬೇಕು. ಎಲ್ಲಿಂದ ನಾವು ಆಕ್ಚುಲಿ ಅಲ್ಲಿ ನಾವು ಆ, ಒಂದು ಆ, ಸ್ವಾಗತ ಮೇಳ ಅಥವಾ ಅಲ್ಲಿಂದ ಬರುವಂಥದ್ದು ಎಲ್ಲಿಂದ ಬರ್ಬೇಕನ್ನುವಂಥದ್ದು ತಾವು ಒಂದು ನಿಗದಿತ ಒಂದು ನಿರ್ದಿಷ್ಟವಾಗಿ ನಮ್ಗೆ ಹೇಳಿದ್ರೆ ನಾವು ಅಲ್ಲಿಂದ ನಾವು ಸಮಿತಿಯಿಂದ ಅಲ್ಲಿ ತಯಾರಿಗಳನ್ನೆಲ್ಲ ಮಾಡ್ಕೋತೇವೆ ಅನ್ನೋ ವಿಚಾರವನ್ನು ಹೇಳ್ತಾ ಇದ್ದೀನಿ.
ಕೇಳ್ಕೊಂಡು ಮಾಡುವ ಮೂರ್ತಿ ಯಾಕೆ ತೊಗೊಂಬರೋಣ ಬೇಕಾದ್ರೆ ಅಂತ ಹೇಳಿದೆ. ಇಲ್ಲ, ಇಪ್ಪತ್ತಾರಕ್ಕೆ ನಾನು ಕೇಳಿ ಮಾತಾಡಿ ವಾಪಸ್ ಹೇಳ್ತೀನಿ ಅಂತ ಹೇಳಿ ಮತ್ತೆ ಫೋನ್ ಮಾಡಿ ಇಪ್ಪತ್ತಾರನೇ ತಾರೀಕಿಗೆ ಮೂರ್ತಿ ತರ್ಬೇಕಂತ್ರಿ, ಅವತ್ತು ಸಾಹೇಬರು ಬಂದು ಜಾಯಿನ್ ಆಗ್ತಾರೆ ಅಂತ ಹೇಳಿದರು. ಅವ್ರು ಹೇಳಿದ ಮೇಲೆ ಇಪ್ಪತ್ತಾರು ನಾವು ಫೈನಲ್ ಮಾಡ್ಕೊಂಡ್ವಿ. ಇದು ನಿನ್ನೆ ಮೊನ್ನೆ ಬೆಳಿಗ್ಗೆ ನನಗೆ ಪ್ರಭು ಸರ್ ಫೋನ್ ಮಾಡಿ ಹೇಳಿರೋದು. ಮಾತಾಡ್ಬೋದಲ್ಲ, ತಪ್ಪೇನಿದೆ, ಮಾತಾಡಲ್ಲ.
ಮೂರ್ತಿ ತರೋದು ಒಂದು ಉತ್ಸವ ಆಗುತ್ತೆ ಸರ್, ಅದು ಅದು ಮಾಡ್ಕೊಳ್ಳೋದು. ಆದ್ರೆ ಅದನ್ನ ಆ, ಯಾಕೆಂದ್ರೆ ನಾವು ಮಾಡ್ತಿರೋದು
ಅಲ್ಲ, ಎಲ್ಲರದು ತರ್ಲಿಕ್ಕೆ ಏನು ತೊಂದರೆ ಇಲ್ಲ, ಬಟ್ ಇಪ್ಪತ್ತಾರು ಬೇಡ ಅಂತ.
ಬೇಡ ಅಂತ ಅನ್ನೋದಕ್ಕೆ ಇಪ್ಪತ್ತಾರು ಗಣರಾಜ್ಯೋತ್ಸವ ಇದೆ ಸರ್, ಅದರಲ್ಲೆಲ್ಲ ಇನ್ವಾಲ್ವ್ ಆಗಿದ್ದಾರೆ. ಈಗ ಎಲ್ಲಾ ಸಂಘಟನೆಗಳು ನಿನ್ನೆ ಕರೆದಿದ್ರು, ನನ್ನ ಕರೆದಿದ್ರು. ಅದರಲ್ಲಿ ಅವ್ರ ಆಶಯ ಏನು ಅಂದ್ರೆ ವಿಜೃಂಭಣೆಯಿಂದ ಮಾಡೋಣ. ದಾಂಡೇಲಿಲಿ ಮೊದಲನೇ ಸಲಿ ದೊಡ್ಡ ಈ ಪುತ್ತಳಿ ಬರ್ತಾ ಇದೆ, ಜಿಲ್ಲೆಯಲ್ಲೇ ನಾವು ದೊಡ್ಡದಾಗಿ ಅದನ್ನ ಮಾಡ್ಬೇಕಾದ್ರೆ ನಮ್ಮ ತಯಾರಿ ಇದೆ. ಅವ್ರು ಆಗ್ಲೇ ನಿನ್ನೆ ಹೆಚ್ಚು ಕಡಿಮೆ ಒಂದಷ್ಟೆಲ್ಲ ಡೊನೇಷನ್ ಕಲೆಕ್ಟ್ ಮಾಡಿದ್ರು, ನಿನ್ನೆನೂ ಕೂಡ ಅದು ಸ್ಥಳದಲ್ಲೇ ಎಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಅದನ್ನ ಬಹಳ ವಿಜೃಂಭಣೆಯಿಂದ ಮಾಡಬೇಕು, ಅದಕ್ಕೊಂದು ಸಮಯ ಅವಕಾಶ ಬೇಕು ನಮ್ಗೆ. ಅದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಹಿಡಿದು ಡಿ ಸಿ ಅವರಿಂದ ಹಿಡಿದು ಎಲ್ಲರೂ ಬರಬೇಕು ಅನ್ನೋ ಅಪೇಕ್ಷೆ ನಿನ್ನೆ ಹೇಳಿದ್ರಿಂದ ಅದು ಏನೋ ಅದು ಕೂಡ ಒಳ್ಳೆ ಸೂಚ್ಯವಾದ್ದು ಅಂತ ಅನ್ಸುತ್ತೆ ಸರ್. ಒಂದ್ ಸ್ವಲ್ಪ ಅದ್ರ ಬಗ್ಗೆ ಗಮನ ಹರಿಸಿ ಸಾಹೇಬ್ರ ಹತ್ರ ಮಾತಾಡಿ
ಸಾಹೇಬ್ರ ಹತ್ರ ಮಾತಾಡಿ ಸಾಹೇಬ್ರ ಹತ್ರ ಮಾತಾಡಿ ನೆಕ್ಸ್ಟ್ ಫಸ್ಟ್.
ಬೇಕಾದ್ರೆ ನಾವು ಎಲ್ಲ ಹೋಗಿ ಒಂದ್ಸಲಿ ಸಾಹೇಬ್ರ ಹತ್ರ ಮಾತಾಡಿ
That better. ಏನ್ ಸರ್?
ನೀವು.
ಫಂಕ್ಷನ್ ಹೆಂಗ ಅವತ್ತಿನ ದಿವಸ ವಿಜೃಂಭಣೆಯಿಂದ ಮಾಡ್ಬೋದು. ನಾಳೆ ಏನೈತಿ, ಮರುದಿವಸ ಅಂತ ಹೇಳಿದ್ರೆ ನಾನು ಡ್ಯೂಟಿಗೆ ಹೋಗ್ಬೋದು. ಏ, ನಾ ಡ್ಯೂಟಿ ಐತಿಲ್ಲ, ನಾ ಯಾಕೆ ಬರ್ಲಿ, ಹಿಂಗೂ ಆಗ್ಬೋದು. ಯೋಚನೆ ಮಾಡ್ರಿ, ಇನ್ನೂ ಟೈಮ್ ಇದೆ.
ಆಮೇಲೆ ಸಂವಿಧಾನದ ಇದು ಆಗೋದ್ರಿಂದ ಬೇರೆ ಜಿಲ್ಲೆ ಮಾಡಂಗಿಲ್ಲ.
ಇವತ್ತು ದಿವಸ ನಾಳೆ ನಾಳೆ ಟೈಮ್ ಮಾಡ್ರಿ. ಯಾಕಂದ್ರೆ ಅವತ್ತು ಹಾಲಿಡೇ ಡೇಸ್.
ಚಲೋ ದಿವಸ ಇಪ್ಪತ್ತಾರು.
ಭಾಳ ಟೈಮ್ ಇದೆ.
ಅದಕ್ಕೆ ಸೀಮಿತ ಹೋದಂತ ಒಂದು ಸಪರೇಟ್ ಒಂದು ಡೇಟ್ ಫಿಕ್ಸ್ ಮಾಡ್ರಿ, ನಿರ್ಧಾರ ಮಾಡ್ರಿ. ಉಸ್ತುವಾರಿ ಸಚಿವರು ತಗೊಳ್ರಿ, ಶಾಸಕರ ಇದು ತಗೊಳ್ರಿ, ಸಲಹೆ ತಗೊಳ್ರಿ. ಅವ್ರು ಯಾವಾಗ ಫ್ರೀ ಇದಾರ ಅದೇ ಇವತ್ತು ಈ ಇಪ್ಪತ್ತಾರು ಮತ್ತು ಇಪ್ಪತ್ತೆರಡರ ಮುಂದಿನ ತಿಂಗಳು ಒಂದು ತಿಂಗಳು ಆಗ್ಬೋದು. ಅವಾಗ ದಾಂಡೇಲಿ ಇಡೀ ಇಡೀ ದಾಂಡೇಲಿ ಕಲರವ ಆಗ್ಬೇಕು. ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇದೆ, ಮೆರವಣಿಗೆ ಬರ್ತಾ ಇದೆ ಗೊತ್ತಾಗ್ಬೇಕು. ಸೊ ಸುಮ್ಮನೆ ಯಾವ್ದೋ ಯಾವ್ದೋ ಜಾತ್ರೆಯಲ್ಲಿ ನಂದೊಂದಂತೆ ಏನಂತಾರಲ್ಲ ಹಂಗೆ ನಂದೊಂದು ಅಂತ ಸೇರಿಸಿದ್ರೆ ಆಗೋದಿಲ್ಲ. ಇದಕ್ಕೆ ಬೇರೆ ಒಂದು ಇದೆ. ಸೊ ಆ ನಂದು ಸಜೆಷನ್ ಅಷ್ಟೇ.
ನಾವೇನು ಮಾಡಿಲ್ಲ, ನೀವೇನ್ ಹೇಳ್ತೀರಿ ಅದೇ ರೂಪುರೇಷೆ
ಕಾರ್ಯಕ್ರಮ ಇನ್ನೊಂದು ದಿವಸ,
ಕಾರ್ಯಕ್ರಮ ಇನ್ನೊಂದು ದಿನ.
ಇದು ಕಮ್ಯುನಿಕೇಶನ್ ಗ್ಯಾಪ್ ಪ್ರತಿಷ್ಠಾಪನೆ
ಗ್ಯಾಪ್ ಆಗಿದೆ ಅಷ್ಟೇ, ಅಷ್ಟೇ, ಅಷ್ಟೇ. ಇಲ್ಲ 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 ಇಲ್ಲ.
ಕೇಳ್ಕೊಂಡು ಮಾಡುವ ಮೂರ್ತಿ ಅಷ್ಟು ತೊಗೊಂಬರೋಣ ಬೇಕಾದ್ರೆ ಅಂತ ಹೇಳಿದೆ. ಇಲ್ಲ, ಇಪ್ಪತ್ತಾರಕ್ಕೆ ನಾನು ಕೇಳಿ ಮಾತಾಡಿ ವಾಪಸ್ ಹೇಳ್ತೀನಿ ಅಂತ ಹೇಳಿ ಮತ್ತೆ ಫೋನ್ ಮಾಡಿ ಇಪ್ಪತ್ತಾರನೇ ತಾರೀಕಿಗೆ ಮೂರ್ತಿ ತರ್ಬೇಕಂತ್ರಿ, ಅವತ್ತು ಸಾಹೇಬರು ಬಂದು ಜಾಯಿನ್ ಆಗ್ತಾರೆ ಅಂತ ಹೇಳಿದರು. ಅವ್ರು ಹೇಳಿದ ಮೇಲೆ ಇಪ್ಪತ್ತಾರು ನಾವು ಫೈನಲ್ ಮಾಡ್ಕೊಂಡು ಇದು ನಿನ್ನೆ ಮೊನ್ನೆ ಬೆಳಿಗ್ಗೆ ನನಗೆ ಪ್ರಭು ಸರ್ ಫೋನ್ ಮಾಡಿ ಹೇಳಿರೋದು. ಮಾತಾಡ್ಬೋದಲ್ಲ, ತಪ್ಪೇನೈತಿ, ಮಾತಾಡಲ್ಲ.
ಮೂರ್ತಿ ತರೋದು ಒಂದು ಉತ್ಸವ ಆಗುತ್ತೆ ಸರ್, ಅದು ಮಾಡ್ಕೊಳ್ಳೋದು. ಆದ್ರೆ ಅದನ್ನ ಆ, ಯಾಕೆಂದ್ರೆ ನಾವು ಮಾಡ್ತಿರೋದು
ಅಲ್ಲ, ಎಲ್ಲರದು ತರ್ಲಿಕ್ಕೆ ಏನು ತೊಂದರೆ ಇಲ್ಲ, ಬಟ್ ಇಪ್ಪತ್ತಾರು ಬೇಡ ಅಂತ.
ಬೇಡ ಅಂತ ಅನ್ನೋದಕ್ಕೆ ಇಪ್ಪತ್ತಾರು ಗಣರಾಜ್ಯೋತ್ಸವ ಇದೆ ಸರ್, ಅದರಲ್ಲೆಲ್ಲ ಇನ್ವಾಲ್ವ್ ಆಗಿದ್ದಾರೆ. ಈಗ ಎಲ್ಲಾ ಸಂಘಟನೆಗಳು ನಿನ್ನೆ ಕರೆದಿದ್ರು, ನನ್ನ ಕರೆದಿದ್ರು. ಅದರಲ್ಲಿ ಅವ್ರ ಆಶಯ ಏನು ಅಂದ್ರೆ ವಿಜೃಂಭಣೆಯಿಂದ ಮಾಡೋಣ. ದಾಂಡೇಲಿಯಲ್ಲಿ ಮೊದಲನೇ ಸಲ ದೊಡ್ಡ ಈ ಪುತ್ತಳಿ ಬರ್ತಾ ಇದೆ, ಜಿಲ್ಲೆಯಲ್ಲೇ ನಾವು ದೊಡ್ಡದಾಗಿ ಅದನ್ನ ಮಾಡ್ಬೇಕಾದ್ರೆ ನಮ್ಮ ತಯಾರಿ ಇದೆ. ಅವ್ರು ಆಗ್ಲೇ ನಿನ್ನೆ ಹೆಚ್ಚು ಕಡಿಮೆ ಒಂದಷ್ಟೆಲ್ಲ ಡೊನೇಷನ್ ಕಲೆಕ್ಟ್ ಮಾಡಿದ್ರು ನಿನ್ನೆನೂ ಕೂಡ, ಅದು ಸ್ಥಳದಲ್ಲೇ ಎಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಅದನ್ನ ಬಹಳ ವಿಜೃಂಭಣೆಯಿಂದ ಮಾಡಬೇಕು, ಅದಕ್ಕೊಂದು ಸಮಯ ಅವಕಾಶ ಬೇಕು ನಮಗೆ. ಅದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಹಿಡಿದು ಡಿ ಸಿ ಅವರಿಂದ ಹಿಡಿದು ಎಲ್ಲರೂ ಬರಬೇಕು ಅನ್ನೋ ಅಪೇಕ್ಷೆ ನಿನ್ನೆ ಹೇಳಿದ್ರಿಂದ ಅದು ಏನೋ ಅದು ಕೂಡ ಒಳ್ಳೆ ಸೂಚ್ಯವಾದ್ದು ಅಂತ ಅನ್ಸುತ್ತೆ ಸರ್. ಒಂದ್ ಸ್ವಲ್ಪ ಅದ್ರ ಬಗ್ಗೆ ಗಮನ ಹರಿಸಿ.
ಸಾಹೇಬ್ರ ಹತ್ರ ಮಾತಾಡಿ ಸಾಹೇಬ್ರ ಹತ್ರ ಮಾತಾಡಿ ನೆಕ್ಸ್ಟ್ ಫೆಬ್ರವರಿ ಫಸ್ಟ್ ವೀಕ್.
ಸಾಹೇಬ್ರ ಹತ್ರ ಮಾತಾಡಿ ಬೇಕಾದ್ರೆ ನಾವು ಎಲ್ಲ ಹೋಗಿ ಒಂದ್ಸಲಿ ಸಾಹೇಬ್ರ ಹತ್ರ ಮಾತಾಡಿ
ಬೆಟರ್. ಏನ್ ಸರ್?
ನೀವು ನೀವು ಆಗುತ್ತೆ. ಇಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಗಣರಾಜ್ಯೋತ್ಸವ ಇದು ಅಪಚಾರ ಮಾಡ್ದಂಗೆ ಆಗ್ಬೋದೇನೋ. ಎರಡು ಮಹತ್ವವಾದ, ಎರಡು ಕೂಡ ಅಷ್ಟೇ ಮಹತ್ವ ಕೊಡಬೇಕಾದಂತಹ ಒಂದು ಇವೆಂಟ್ ಆಗಿರೋದ್ರಿಂದ ಇದನ್ನ ಈಗ ಚರ್ಚೆ ಮಾಡಿದಾಗ ಹದಿನೇಳು ಫೆಬ್ರವರಿ ನಿನ್ನೆ ಮೀಟಿಂಗ್ ಅಲ್ಲಿ ಒಂದು ಚರ್ಚೆ ಮಾಡಿದ್ರು. ಅಂಬೇಡ್ಕರ್ ಅವರ ಒಂದು ಏನೋ ದಿನ ಅಂತೇಳಿ ಏನೋ ಚರ್ಚೆ ಆಯ್ತು. ಅದ್ರ ಪ್ರಕಾರವಾಗಿ ಟೈಮ್ ತಗೊಳ್ಳೋಣ. ಯಾಕೆಂದ್ರೆ ನಿನ್ನೆ ಕೂತ್ಕೊಂಡು ಒಂದು ಲಿಸ್ಟ್ ಆಯ್ತು ಸರ್, ಎಷ್ಟೆಲ್ಲ ಈಗ ಒಂದು ಚರ್ಚೆ ಆಯ್ತದು. ಅಂಬೇಡ್ಕರ್ ಅವರು ಬರೀ ದಲಿತ ಸಂಘರ್ಷ ಸಮಿತಿಗಳು ಮತ್ತೆ ಅವ್ರಿಗೆ ಮಾತ್ರ ಸೀಮಿತನ, ಬೇರೆಯವ್ರಿಗಲ್ವಾ ಅನ್ನೋದು ಒಂದು ಚರ್ಚೆ ಆದಾಗ, ಇಲ್ಲ ಈ ಸಲ ನಾವು ಅದನ್ನ ಅಳಸಾಕ್ಬೇಕು, ಅಂಬೇಡ್ಕರ್ ಎಲ್ಲರಿಗೂ ಸಲ್ಲುವಂತರು, ದಾಂಡೇಲಿಯ ಸಂಘಟನೆಗಳು ಮತ್ತೆ ಬೇರೆ ಜಿಲ್ಲೆಯಿಂದ ಎಲ್ಲರನ್ನೂ ಇಲ್ಲಿಗೆ ಕರೆಸ್ಬೇಕು, ಅದೊಂದು ದೊಡ್ಡ ಉತ್ಸವ ಆಗ್ಬೇಕು. ಅದಕ್ಕೆ ಸಮಿತಿಯನ್ನ ನಿನ್ನೆ ರಚನೆ ಮಾಡಿದ್ದಾರೆ. ಅದಕ್ಕೆ ಎಲ್ಲರೂ ಇದು ಮಾಡ್ಕೊಂಡು ಈಗ ಬಹಳ ವಿಶೇಷವಾಗಿ ಡೆಕೋರೇಷನ್ ಮಾಡಬೇಕು, ವಿಶೇಷವಾಗಿ ಮಾಡಿ ಅದನ್ನ ಅದ್ದೂರಿಯಾಗಿ ಜಿಲ್ಲಾ ಮಟ್ಟದಲ್ಲೇ ದೊಡ್ಡದಾಗಿ ಅದನ್ನ ಮಾಡಬೇಕು ಅನ್ನೋದೊಂದು ಆಗಿರೋದ್ರಿಂದ ಇಪ್ಪತ್ತಾರಕ್ಕೆ ಎರಡು ಆಗ್ಬಿಟ್ಟು ಅದನ್ನ ಮಾಡಿ ತರಾತುರಿಯಲ್ಲಿ ಮಾಡೋದು ಬೇಡ. ಯಾಕೆ ಅಂದ್ರೆ
ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿವಸ ನಾನು ಕ್ಷೇತ್ರದಲ್ಲಿ ಇರ್ತೇನೆ. ಇಪ್ಪತ್ತೇಳನೇ ಇಪ್ಪತ್ತೇಳನೇ ತಾರೀಕಿಗೆ ಬ್ಯಾಂಗ್ಳೂರ್ ಹೋಗ್ತಾರೆ. ಹಾಗಾಗಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರನೇ ತಾರೀಕಿಗೆ ಬಂದು ಚರ್ಚೆ ಮಾಡ್ಲಿಕ್ಕೆ ಹೇಳಿದ್ದಾರೆ. ಚರ್ಚೆ ಮಾಡಿ ಮುಂದಿನ ದಿನ
ನಾ ಹೇಳಿದೆ ಅವ್ರು ಸರ್.
ಅಂದ್ರೆ ಮೂರ್ತಿ ತಗೊಂಬರೋದಕ್ಕೆ ಪ್ರತಿಷ್ಠಾಪನೆ ಇಲ್ಲ, ಚರ್ಚೆ ಮಾಡ್ಬೇಕು.
ಇಲ್ಲ, ಈಗ ಏನೂ ತರಂಗುನೂ ಇಲ್ಲ, ಏನೂ ತರಂಗಿಲ್ಲ. ಅವ್ರ ಜೊತೆ ಮಾತಾಡಿದ ಮೇಲೆ ಫೈನಲ್.
ಹಾ, ಚರ್ಚೆ ಮಾಡಕ್ ಲಭ್ಯ ಇರ್ತೀವಿ ನಾವು.
ತರೋದು ಆಯ್ತು, ಇನಾಗ್ರೇಷನ್ ಮಾಡೋದಾಯ್ತು, ಸಾಹೇಬ್ರ ಜೊತೆ ಡಿಸ್ಕಸ್ ಆದ್ಮೇಲೆ ಫೈನಲ್, ಅಲ್ಲಿವರೆಗೂ ಇಲ್ಲ.
ಸರಿ ಸರಿ ಸರಿ.
ಅದಕ್ಕೆ ನೀವು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಬರ್ತಾರ ಹೇಳಿದ್ರೆ ಈಗೆಲ್ಲ ಬಂದಿದ್ದಾರೆ ಸರ್. ತಾವು ಹೇಳಿದ್ರೆ ಡೈರೆಕ್ಷನ್ಸ್ ಕೊಟ್ಟಿದ್ದು ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ಒಂದು ಡಿಸಿಷನ್ ತೊಗೊಂಡು ನನಗೆ ಹೇಳ್ರಿ ಅಂತ ಹೇಳಿದ್ರಿ ಸರ್. ತಾವು ಎಲ್ಲರನ್ನೂ ಕರೆದಿದ್ದೀವಿ, ನಾವು ಈಗೆಲ್ಲ ಸೇರಿದ್ದೀವಿ ಎಲ್ಲರೂ ಇಲ್ಲಿ. ಮತ್ತು ಅವ್ರ ಅಭಿಪ್ರಾಯ ಈ ರೀತಿ ಬರ್ತಾ ಇದೆ ಸರ್ ಅಂತ ಹೇಳಿದೆ ನಾನು. ಆಯ್ತು, ನಾನು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಅಲ್ಲೇ ಊರಲ್ಲಿ ಇರ್ತೀನಿ, ಬಂದು ಭೇಟಿಯಾಗಿ ಡಿಸ್ಕಸ್ ಮಾಡ್ರಿ, ಅವ್ರಿಗೆ ಹೇಳ್ರಿ ಬಾ ಅಂತ ಹೇಳಿ ಅಂತ ಹೇಳಿದ್ರು ಸರ್.
ಇಪ್ಪತ್ನಾಲ್ಕಕ್ಕೆ ಹೋಗೋಣ.